Davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಸ್ವಾಭಿಮಾನಿ ವಿನಯ್ ಕುಮಾರ್ ಏಪ್ರಿಲ್ ಹದಿನೇಳರಂದು ಅಧಿಕೃತವಾಗಿ ನಾಮಪತ್ರ ಸಲ್ಲಿಸಲಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನಾಳೆ ಬೆಳಗ್ಗೆ ದುರ್ಗಾಂಬಿಕಾ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಖಡಕ್ಷಾವಲಿ ಮಖಾನ್ಗೆ ಭೇಟಿ ನೀಡಿ ಆಶೀರ್ವಾದ ಪಡೆಯಲಿದ್ದೇನೆ. ಬಳಿಕ ಪಿಬಿ ರಸ್ತೆಯ ಬೀರಲಿಂಗೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಬೃಹತ್ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಲಿದ್ದೇನೆ ಎಂದರು.
ನಾವು ಹದಿನೆಂಟನೇ ತಾರೀಕು ಇದು ಮಾಡಬೇಕಿತ್ತು, ರ್ಯಾಲಿ ಮಾಡಬೇಕಿತ್ತು. ಅವತ್ತು congress ರ್ಯಾಲಿ ಇರೋದ್ರಿಂದ ಘರ್ಷಣೆ ಉಂಟಾಗ್ಬೋದು ಅಂತಂದು ಪೊಲೀಸವ್ರು ನಮಗೆ ಹೇಳಿದ್ರಿಂದ ನಾವು ಶಾಂತಿ ಸುವ್ಯವಸ್ಥೆ davanagere ಯಲ್ಲಿ ಇರಲಿ ಅನ್ನೋ ಉದ್ದೇಶದಿಂದ ನಾಳೆ ಹದಿನೇಳನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ರ್ಯಾಲಿ ಮಾಡ್ತಾಯಿದ್ದೀವಿ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬರುವ ನಿರೀಕ್ಷೆ ಇದೆ. ಮೊದಲು ದುಗ್ಗಮ್ಮನ ಗುಡಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿ, ಅಲ್ಲಿಂದ ಪಕ್ಕದಲ್ಲಿರೋ ದರ್ಗಾ ಅಲ್ಲಿಗೂ ಕೂಡ ಹೋಗಿ ಒಂದು ಹೊದಿಕೆ ಹೊದಿಸಿ, ಅಲ್ಲಿಂದ ಬೀರ್ಲಿಂಗೇಶ್ವರ ಮೈದಾನಕ್ಕೆ ಬರ್ತೀವಿ. ಅಲ್ಲಿ ಇನ್ನಷ್ಟು ಜನ ಸೇರ್ತಾರೆ ನಮಗೆ.
ಬಹಿರಂಗ ಸಭೆ.
ಅಲ್ಲಿ ಕೂಡ ಒಂದು ಬಹಿರಂಗವಾಗಿ ಜನಗಳನ್ನ ಉದ್ದೇಶಿಸಿ ಮಾತಾಡಿ, ಅಲ್ಲಿಂದ ಡಿ ಸಿ ಆಫೀಸ್ ಕಡೆ ಹೋಗ್ತೀವಿ. ಮಾರ್ಗ ಮಧ್ಯದಲ್ಲಿ ದೇವರಾಜ ಅರಸು ಸ್ಟ್ಯಾಚ್ಯೂ ಬರ್ತದೆ, ಅವರಿಗೂ ಕೂಡ ಮಾಲಾರ್ಪಣೆ ಮಾಡ್ತೀವಿ. ಅಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಬರುತ್ತೆ, ಅಲ್ಲೂ ಕೂಡ ಮಾಲಾರ್ಪಣೆ ಮಾಡ್ತೀವಿ. ಸೊ ಡಿ ಸಿ ಆಫೀಸಿಗೆ ಹೋಗಿ ನಮ್ಮ ಎರಡನೇ ನಾಮಪತ್ರ, ಒಂದು ಆಲ್ರೆಡಿ ನಾನು ಮೊದಲನೇ ದಿನ ಸಬ್ಮಿಟ್ ಮಾಡಿದ್ದೆ ಹನ್ನೆರಡನೇ ತಾರೀಕು, ಪಕ್ಷೇತರ ಅಭ್ಯರ್ಥಿಯಾಗಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾಳೆನೂ ಕೂಡ ಒಂದು ನಾಮಪತ್ರ ಸಲ್ಲಿಸ್ತೀನಿ. ಸೊ ಎಲ್ರಿಗೂ ಒಂದು ರೀತಿಯಲ್ಲಿ ಸಂದೇಹ ಇತ್ತು, ನಾನು ನಾಮಪತ್ರ ಸಲ್ಲಿಸ್ತನೋ ಇಲ್ಲ ಅಂತಂದು. ಹನ್ನೆರಡನೇ ತಾರೀಕು ನಾಮಪತ್ರ ಸಲ್ಲಿಸಿದ ಮೇಲೆ ನನಗೆ ಸಪೋರ್ಟ್ ಇನ್ನೂ ಜಾಸ್ತಿ ಆಗಿದೆ. ಈಗಲೂ ಕೂಡ ಕೆಲವರಲ್ಲಿ ಸಂದೇಹ ಇದೆ. ಸೊ ಹಾಗಾಗಿ ನಾಳೆನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರೆ. ಅವ್ರನ್ನ ಸೇರಿಸಿ ಜನಗಳಲ್ಲಿ ಒಂದು ಬಲವಾದ ನಂಬಿಕೆ ಬರಬೇಕು ಅಂತ, ನಾವು ಈ ಕಣದಲ್ಲಿ ಇರ್ತೀವಿ, ಮುಂದೆ ವರಿತೀವಿ ಅಂತ ತೋರಿಸೋದಕ್ಕೆ ನಾಳೆನೂ ಇರ್ತದೆ. ಮತ್ತು ಮಾಧ್ಯಮದ ಮೂಲಕ ನಿಮ್ಮ ಮೂಲಕ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವ ಕಾರಣಕ್ಕೂ ಕಣದಿಂದ ಹಿಂದೆ ಸರಿಯಲ್ಲ. ನಿಮಗೆ ಗೊತ್ತಿರೋ ಹಾಗೆ ಎರಡು ದಿನದ ಹಿಂದೆ ಸನ್ಮಾನ್ಯ ಎಚ್ ಎಂ ರೇವಣ್ಣ ಅವರ ನೇತೃತ್ವದಲ್ಲಿ, ಜಬ್ಬಾರ್ ಸಾಬ್ ನೇತೃತ್ವದಲ್ಲಿ ಒಂದು ನಿಯೋಗ ಬಂದಿತ್ತು. ಅವರು ಕೂಡ ಮನವರಿಕೆ ಪ್ರಯತ್ನ ಪಟ್ಟರು. ಆಗಲೂ ಕೂಡ ನಾನು ಅವರಿಗೆ ಮನವರಿಕೆ ಮಾಡಿ ಯಾಕೆ ನಿಲ್ತೀನಿ ಅಂತಂದು ಹೇಳಿ ನಾನು ಈ ಕಣದಲ್ಲಿ ಇರ್ತೀನಿ ಅಂತಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದೀನಿ.